ನಡೆಯಲಿರುವಂಥ ನಾಗಮಂಡಲೋತ್ಸವದ ಸಮಿತಿಯ ಪರವಾಗಿ ನಮಗೆಲ್ಲರಿಗೂ ಗೌರವದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಕಾರ್ಯಾಧ್ಯಕ್ಷರು ಕಲ್ಕೂರ್ ಅವರು ಬರ್ತಾ ಇದ್ದಾರೆ. ಪ್ರಧಾನ ಕಾರ್ಯದರ್ಶಿ ರಾಮಂಜ ಸೇವಾ ಸಮಿತಿ ಅಧ್ಯಕ್ಷರಾದಂಥ ಪ್ರೇಮ ಒಂದೇ ಇದ್ದಾರೆ. ಅದೇ ರೀತಿಯಲ್ಲಿ ಮಾತೃ ಸಮಿತಿ ಪ್ರಮುಖರಾದಂಥ ಕುಶಾಲಾಕ್ಷಿ ಇದ್ದಾರೆ. ಕೋಶಾಧಿಕಾರಿ ಶ್ರೀ ಕ್ಷೇತ್ರ ಕಣ್ವತೀರ್ಥ ಉಡುಪಿ ಪೇಜಾವರ ಮಠದ ಆಡಳಿತಗೊಳಪಟ್ಟಿರುತ್ತದೆ. ಶ್ರೀ ಕ್ಷೇತ್ರ ಕಣ್ವತೀರ್ಥದಲ್ಲಿ ಕಣ್ವ ಕರಾರ್ಚಿತ ಕೋದಂಡರಾಮ ಭಾಗವತ ಟೀಕಾಚಾರ್ಯ ಶ್ರೀ ವಿಜಯಧ್ವಜ ತೀರ್ಥರಿಂದ ಪ್ರತಿಷ್ಠಾಪಿಸಲ್ಪಟ್ಟ ಕಾರಣಿಕದ ಶಾಲಿಗ್ರಾಮ ಶಿಲಾ ಮುಖ್ಯ ಪ್ರಾಣ ಅತ್ಯಂತ ಪುರಾತನವಾದ ಶ್ರೀ ಬ್ರಹ್ಮೇಶ್ವರ ದೇವಸ್ಥಾನ ವಿರಾಜಮಾನವಾಗಿದ್ದು, ಮೂಲ ನಾಗದೇವರ ವಿಶೇಷ ಸಾನ್ನಿಧ್ಯದಿಂದ ತ್ರಿಮೂರ್ತಿಗಳ ಕ್ಷೇತ್ರವೆಂದೇ ಪ್ರಸಿದ್ಧಿ. ಶ್ರೀ ಮಧ್ವಾಚಾರ್ಯರು ಗ್ರಹಣ ಸಮಯದಲ್ಲಿ ಅಬ್ಬರಿಸಿದ ಸಮುದ್ರದ ತೆರೆಗಳನ್ನೇ ಶಾಂತವನ್ನಾಗಿಸಿದ್ದಾರೆ. ವಿಜಯಧ್ವಜ ತೀರ್ಥರು ತಪಸ್ಸಿನ ಏಕಾಗ್ರತೆಗೆ ಅಡ್ಡಿಯುಂಟಾದಾಗ ಅಶ್ವತ್ಥ ಮರದ ಎಲೆಗಳ ಶಬ್ದಗಳನ್ನು ಸ್ತಬ್ಧವಾಗಿಸಿದರು. ಉಡುಪಿ ದೊಂದ ಮಠದ ಪದ್ಧತಿ ಆರಂಭಿಸಿದ ಕುರುವಾಗಿ ಮಠದ ಮುಂಭಾಗದಲ್ಲಿ 4 ಕಮಾನಿನ ಅಶ್ವತ್ಥ ಕಟ್ಟೆ ಸಾಕ್ಷಿಯಾಗಿ ನಿಂತಿದೆ. ಹೀಗೆ ಇವೆಲ್ಲವೂ ಇಂದಿಗೂ ಪ್ರತ್ಯಕ್ಷ ಸಾಕ್ಷಿಯಾಗಿ ನಿಂತಿವೆ. ಹೀಗೆ ಮಧ್ವಾಚಾರ್ಯ, ವಿಜಯಧ್ವಜ ತೀರ್ಥರು, ವಿಶ್ವೇಶ ತೀರ್ಥರು ಮುಂತಾದ ಯತಿ ಶ್ರೇಷ್ಠರಿಂದ ಪಾವನವಾದ ಶ್ರೀ ಕ್ಷೇತ್ರ ಕಣ್ವತೀರ್ಥ ತಪೋಭೂಮಿಯಾಗಿ ಮೆರೆಯುತ್ತಿದೆ. ಅಷ್ಟಪವಿತ್ರ ನಾಗಮಂಡಲೋತ್ಸವ ಪ್ರಥಮವಾಗಿ ನಮ್ಮ ಮಂಜೇಶ್ವರ ಪ್ರದೇಶದಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮ. ಕಣ್ವತೀರ್ಥ ಮಠದ ಪರಿಸರದಲ್ಲಿ ಪ್ರಥಮ ಬಾರಿಗೆ ಸಮಸ್ತ ಭಕ್ತರ ಜ್ಞಾತ ಅಜ್ಞಾತ ಸರ್ವ ನಾಗ ದೋಷ ನಿವಾರಣೆಗಾಗಿ ಸದಾಭಿಷ್ಟ ಪ್ರಾಪ್ತಿ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ನಾಗದೇವರಿಗೆ ಅತ್ಯಂತ ಪ್ರಿಯವಾದ ನಾಗಮಂಡಲೋತ್ಸವ ಇದೇ ಬರುವ 22/3/2025 ಶನಿವಾರ ನಡೆಸಲು ಆಯೋಜಿಸಲಾಗಿದೆ. ಸಾಯಂಕಾಲ 5:30ಕ್ಕೆ ಹಾಲಿಟ್ಟು ಸೇವೆ, ಸಾಯಂಕಾಲ 7 ಗಂಟೆಯಿಂದ 10 ಗಂಟೆಯವರೆಗೆ ಶ್ರೀ ದೇವರ ನಾಗದೇವರ ನಾಗಮಂಡಲೋತ್ಸವ ನಡೆಯಲಿದೆ. ಯಾಕಂದರೆ ನಾವು ಕಾಲವಾಗಿ ಸೀಮಿತವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಎಲ್ಲರಿಗೂ ನೋಡುವಂಥ ಒಂದು ವ್ಯವಸ್ಥೆಯೊಂದಿಗೆ 5 ಗಂಟೆ ಆರಂಭವಾಗಿ ಹಾಲಿಟ್ಟು ಸೇವೆಯಾಗಿ 7 ಗಂಟೆಯಿಂದ 10 ಗಂಟೆವರೆಗೆ ನಾಗಮಂಡಲೋತ್ಸವ, 10ವರೆಗೆ ಪ್ರಸಾದ ವಿತರಣೆ ಆಗಿದೆ. ಪೂರ್ವಭಾವಿಯಾಗಿ 8/3/2025ರಿಂದ 21/3/2000ವರೆಗೆ ಧಾರ್ಮಿಕ ಸಾಂಸ್ಕೃತಿಕ ನಡೆಯಲಿದ್ದು, ಅನ್ನ ಸಂತರ್ಪಣೆ ನಡೆಯಲಿದೆ. ಈಗ ಅಲ್ಲಿ ಒಂದು ನಾಗದೇವರ ಸಾನ್ನಿಧ್ಯಕ್ಕಾಗಿ ಪ್ರತಿ ದಿವಸ 12 ದಿವಸ ಸಂಧ್ಯಾ ಭಜನೆಯನ್ನ ನಾವು ಅಲ್ಲಿ ಮಾಡ್ತಿದ್ದೆ ಪರಿಸರದ ಭಜನಾ ಮಂಡಳಿಗಳಿಂದ. ನಾಗಮಂಡಲದ ಸಂಪೂರ್ಣ ಕಾರ್ಯಕ್ರಮವು ಪೇಜಾವರ ಮಠದ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥರ ಪೂರ್ಣ ಆಶೀರ್ವಾದದಿಂದ ಡಾಕ್ಟರ್ ಜಯಪಾಲ್ ಶೆಟ್ಟಿ ತಲಪಾಡಿ ದೊಡ್ಡಮನೆ ಇವರ ಅಧ್ಯಕ್ಷತೆಯಲ್ಲಿ, ಶ್ರೀ ಪ್ರದೀಪ್ ಕುಮಾರ್ ಕಲ್ಕುರ ಇವರ ಕಾರ್ಯಾಧ್ಯಕ್ಷತೆಯಲ್ಲಿ ಪೇಜಾವರ ಮಠದ ಸುಬ್ರಹ್ಮಣ್ಯ ಭಟ್ ಹಾಗೂ ಕಣ್ವತೀರ್ಥ ಪರಿಸರದ ಉತ್ಸಾಹಿ ಭಗವದ್ಭಕ್ತ ಕಾರ್ಯಕರ್ತರ ಸಂಘ ಸಂಸ್ಥೆಗಳ ಸಹಕಾರದಿಂದ ನಡೆಯಲಿದ್ದು, ಊರ ಪರವೂರ ಸಮಸ್ತ ಭಕ್ತರು ತನು ಮನ ಧನಗಳಿಂದ ಸಹಕರಿಸಿ ಶ್ರೀ ನಾಗದೇವರ ಪೂರ್ಣಾನುಗ್ರಹವನ್ನು ಪಡೆಯಬೇಕಾಗಿ ನಾಗಮಂಡಲ ಸಮಿತಿಯವರು ವಿನಂತಿಸಿಕೊಳ್ಳುತ್ತಾ ಇದ್ದಾರೆ. ಸರ್ವ ಸದಸ್ಯರು ಕಣ್ವತೀರ್ಥ ನಾಗಮಂಡಲೋತ್ಸವ ಸಮಿತಿ.
ಹೀಗೆಲ್ಲ ವಿಶ್ಲೇಷಣೆ ಮಾಡ್ತೇವೆ. ಆದರೆ ತವಳವನಾಡಿನ ದಕ್ಷಿಣದ ಭಾಗದ ಒಂದು ಪರಮ ಪವಿತ್ರ ಪುರಾಣ ಪ್ರಸಿದ್ಧ ಕ್ಷೇತ್ರ ಅದು ಕಣ್ವ ತೀರ್ಥ, ಕಣ್ವ ಮುನಿಗಳಿಂದಲೇ ಆರಾಧಿಸಲ್ಪಟ್ಟಂಥ ಸ್ಥಳ ಅಂತ ಹೇಳುವಂಥ ಪ್ರತೀತಿ. ಇವತ್ತು ಅದೇ ದಕ್ಷಿಣ ಭಾಗದ ತುತ್ತ ತುದಿಯ ಮಧೂರು ಮದನಂತೇಶ್ವರ ಮಧೂರು ಗಣಪತಿಯ ಬ್ರಹ್ಮಕಲಶೋತ್ಸವದ ಸಂದರ್ಭಗಳು ಆಗ್ತಾ ಇದೆ. ಈ ಪುರಾಣ ಪ್ರಸಿದ್ಧ ಕ್ಷೇತ್ರ ಆ ಕಾಲದಲ್ಲಿ ಬಹುಶಃ ತಮಗೆಲ್ಲ ತಿಳಿದ ಹಾಗೆ ಇದು ಸುಮಾರು ಸಾವಿರಾರು ವರ್ಷಗಳ ಹಿಂದಿನ ಕ್ಷೇತ್ರಗಳು, ಭಾರತದ ಪ್ರಸಿದ್ಧ ಪುರಾಣ ಕ್ಷೇತ್ರಗಳಲ್ಲಿ ಒಂದು ಅಂತ ಉಲ್ಲೇಖಿತವಾಗಿದೆ ಭಾರತದ ಇತಿಹಾಸದ ಭೂಪಟದಲ್ಲಿ. ಅಲ್ಲಿ ಇರುವ ಒಂದು ದೊಡ್ಡ ಅಶ್ವತ್ಥ ಮರ, ಕಣ್ವ ಮಹರ್ಷಿಗಳು ಆ ನಂತರದಲ್ಲಿ ಅವರು ತಪಸ್ಸು ಮಾಡ್ತಿರುವ ಸ್ಥಳದಲ್ಲಿ ಎಲ್ಲ ಅಶ್ವತ್ಥ ಮರಗಳ ಎಲೆಗಳು ಅಲ್ಲಾಡ್ತಿರುವುದು ನೋಡ್ಬೋದು. ಇಂದಿಗೂ ಅಶ್ವತ್ಥದ ಮರದ ಎಲೆ ಋಷಿಗಳ ಒಂದು ಆದೇಶದಂತೆ ಅದರ ವಿಜಯಧ್ವಜರು ತದನಂತರದ ಇದು ಮಾಡಿದವರು, ತಪಸ್ಸು ಮಾಡಿದವರು, ಆ ಅಶ್ವತ್ಥದ ಮರದ ಎಲೆ ಅಲ್ಲಾಡ್ತಾ ಇಲ್ಲ. ಸಮುದ್ರ ತೀರ ಆ ಕಡೆಯಲ್ಲಿ ಇರುವಂಥದ್ದು, ಸಮುದ್ರ ತೀರದ ತೆರೆಗಳು ಹೆಚ್ಚು ಜೋರಾದ ತೆರೆಗಳು ಅಲ್ಲಿ ಬರುವಂಥದ್ದಿಲ್ಲ, ಶಾಂತ ಸಮುದ್ರ. ನಮ್ಮ ಈ ಕದ್ರಿ ಅಥವಾ ಈ ಪರಿಸರದ ಎಲ್ಲ ದೇವಡಿಗ ಬಂಧುಗಳು ಇಂಥವರಿಗೆಲ್ಲ ಮೂಲ ಸ್ಥಾನ, ಗೌರವಾನ್ವಿತ ವೀರಪ್ಪ ಮೊಯ್ಲಿಯವರಿಗೂ ಮೂಲ ಸ್ಥಾನ ಕಣ್ವ ತೀರ್ಥದ ಪ್ರದೇಶ ಅಂತ ಹೇಳುವಂಥದ್ದು ಒಂದು ನಂಬಿಕೊಂಡದ್ದು ತವಳವ ಪ್ರದೇಶದ ಒಂದು ವಿಶಿಷ್ಟವಾದಂಥ ಭೂಭಾಗ. ಅಲ್ಲೇ ಪಕ್ಕದಲ್ಲೇ ದೈವಾರಾಧನೆಯ ಒಂದು ಪ್ರಸಿದ್ಧ ಮಾಡ ಕ್ಷೇತ್ರ, ಸರ್ವಧರ್ಮ ಸಮನ್ವಯದಿಂದ ನಡೆಯುವಂಥದ್ದು ಅಲ್ಲೇ ಪಕ್ಕದಲ್ಲೇ ಇದೆ. ಪೇಜಾವರ ಮಠದ ಆಡಳಿತಕ್ಕೊಳಪಟ್ಟಂಥ ಮಠ ಅದು ಪೇಜಾವರ ಮಠದಿಂದ ಮೂಲ ಅಲ್ಲ, ಅದು ಹಿಂದಿನಿಂದ ಇದ್ದ ಕ್ಷೇತ್ರ. ಇವತ್ತು ಅದರ ಆಡಳಿತಕ್ಕೊಳಪಟ್ಟ ಸ್ಥಳ. ಉಡುಪಿಯ ಅಷ್ಟಮಠಗಳ ಎರಡೆರಡು ಯತಿಗಳ ಒಂದು ದ್ವಂದ್ವದ ಚಿಂತನೆ ಅದು ಆದದ್ದು ಆ ಕಣ್ವತೀರ್ಥ ಮಠದ ಈ ಮುಂಭಾಗದಲ್ಲಿ ಇರುವಂಥ ಇನ್ನೊಂದು ಅಶ್ವತ್ಥ ಮರದ ಕಟ್ಟೆಯ ಬುಡದಲ್ಲಿ ದ್ವಂದ್ವ ಅಶ್ವತ್ಥ ಕಟ್ಟೆ ಅಂತ ತಿಳ್ಕೊಂಡೆ ಅಲ್ಲಿ ಹೆಸರು. ಹಾಗಾಗಿ ಉಡುಪಿಯ ಪರ್ಯಾಯ ಕುತ್ಕೊಳ್ಳುವಂಥ ಎಲ್ಲ ಸ್ವಾಮಿಗಳು ಅಲ್ಲಿಗೆ ಬಂದು ಹೋಗುವಂಥದ್ದು. ಮಧ್ಯಂತರದ ಕಾಲಘಟ್ಟದಲ್ಲಿ ನಾನು ಇತ್ತೀಚೆಗೆ ಹೇಳುವುದಿದ್ರೆ, ಪ್ರಸ್ತುತ ಅಯೋಧ್ಯೆಯ ವಿಶ್ವಸ್ತರಾದಂಥ ಪೇಜಾವರ ಶ್ರೀಗಳು, ಪ್ರಸ್ತುತ ಶ್ರೀಗಳು ಅಯೋಧ್ಯೆಯಲ್ಲಿ ಅವರು ಪ್ರಾಣ ಪ್ರತಿಷ್ಠೆಗೆ ಹೋಗುವ ಮೊದಲು ಕಣ್ವತೀರ್ಥದಲ್ಲಿ ಸಮುದ್ರ ಸ್ನಾನ ಮಾಡಿ ಅಲ್ಲಿಯ ರಾಮಾಂಜನೇಯ ದೇವರಿಗೆ ಮತ್ತು ಅಲ್ಲಿಯ ಈಶ್ವರ ದೇವರಿಗೆ ಆಂಜನೇಯ ದೇವರಿಗೆ ನಮಸ್ಕರಿಸಿ ಅವರು ಇಲ್ಲಿಂದಲೇ ಅವರು ಹೊರಟದ್ದು, ಈ ತವಳುವ ಪ್ರದೇಶದಿಂದ ಹೊರಟದ್ದು. ಇದು ಈಗಿನ ಪ್ರದೇಶ ತಂದ. ಮಧ್ಯಂತರದಲ್ಲಿ ಜಿಲ್ಲೆಗಳು ಬೇರೆ ಆದಾಗ ಆ ಪ್ರದೇಶ ಸ್ವಲ್ಪ ಎಲ್ಲ ದೃಷ್ಟಿಯಿಂದ ಹಿಂದುಳಿದಿತ್ತು. ಕೇವಲ ಕೃಷಿ ಕೂಲಿ ಕಾರ್ಮಿಕರು ಮತ್ತು ಕೂಲಿ ಕಾರ್ಮಿಕರಿಗೆ ಮಾತ್ರ ಸೀಮಿತವಾಗಿದ್ದು, ಅಲ್ಲಿರುವ ಒಂದರ್ಥದ ವಿದ್ಯಾವಂತರುಗಳೆಲ್ಲ ಮಂಗಳೂರು ಈ ಪರಿಸರದಲ್ಲಿ, ಸುಭಾಷ್ ಚಂದ್ರ ಗಾಂಧಿ ಇವರೆಲ್ಲ ಈ ಪ್ರದೇಶಕ್ಕೆ ಬಂದು ನೆಲೆಯಾದರು. ಮಧ್ಯದಲ್ಲಿ ರೈಲ್ವೆ ಟ್ರ್ಯಾಕ್ ಬರ್ತದೆ. ಎಲ್ಲಿಯ ತನಕ ಅಂತ ಹೇಳಿದ್ರೆ ಸುಮಾರು 20-25 ವರ್ಷಗಳ ಹಿಂದೆ ಎಲೆಕ್ಟ್ರಿಸಿಟಿ ಸಮೇತ ಇರಲಿಲ್ಲ ಅಲ್ಲಿ, ಅಲ್ವಾ? ಕರೆಂಟಿನ ಸಂಪರ್ಕವೂ ಇರಲಿಲ್ಲ. ಯಾಕಂದ್ರೆ ಅದು ಆ ಕಡೆ ಕೇರಳ ಅಲ್ಲ, ಈ ಕಡೆ ಕರ್ನಾಟಕ ಅಲ್ಲ, ಬಟ್ ಕೇರಳದ ಆಡಳಿತ, ಕೇರಳದಲ್ಲೇ ಇರುವಂಥ ವ್ಯವಸ್ಥೆ.
ಬೇರೆ ಬೇರೆಯ ಜೀರ್ಣೋದ್ಧಾರಗಳು ಶ್ರೀಗಳ ಉಪಸ್ಥಿತಿಯಾದ ನಂತರ ಇವತ್ತು ಸುಸಜ್ಜಿತವಾದಂತಹ ಕಲ್ಯಾಣ ಮಂಟಪ, ವಿಶೇಷವಾಗಿ ಉತ್ತರ ಕರ್ನಾಟಕದ ಜನ ಬಂದು ಅಲ್ಲಿಯೇ ನೆಲೆ ನಿಂತು ಭಾಗವತ ಸಪ್ತಾಹ ಇಂಥದನ್ನೆಲ್ಲ ಮಾಡ್ತಾ ಇದ್ದಾರೆ. ಪೂರ್ಣ ವ್ಯವಸ್ಥಿತವಾದಂಥ ಒಂದು ಪುಣ್ಯಪ್ರದ ಜಾಗ. ಪಕ್ಕದಲ್ಲಿರುವ ಈಶ್ವರ ದೇವಸ್ಥಾನವು ಊರಿನವರ ಸಹಕಾರ, ಪರವೂರಿನ ಸಹಕಾರ, ಶ್ರೀಗಳ ಒಂದು ಮುತುವರ್ಜಿಯಲ್ಲಿ ಅತ್ಯದ್ಭುತವಾಗಿ ಜೀರ್ಣೋದ್ಧಾರಗೊಂಡಿದೆ. ಪಕ್ಕದಲ್ಲಿರುವ ನಾಗನಗಂಟೆ ಬಹುಶಃ ಹಿಂದೆ ನಾಗಮಂಡಲ ಅಂತ ಹೇಳುವಂಥದ್ದು ನೇತ್ರಾವತಿಯ ಕಡೆಗೆ ಆ ಕಡೆಗೆ ಇರಲಿಲ್ಲ. ಸುಮಾರು 20 ವರ್ಷಗಳ ಹಿಂದೆ ನೇತ್ರಾವತಿ ನದಿಯಂತ ಆ ಕಡೆ ಆದದ್ದು ಉಳ್ಳಾಲದ ನಾಗಮಂಡಲ, ಅದು ಬಹುಶಃ ನಿಮಗೆ ಇತಿಹಾಸ ಗೊತ್ತಿರಬೇಕು. ತದನಂತರ ಅಲ್ಲಿ ತಲಪಾಡಿಯಲ್ಲಿ ಒಂದು ನಾಗಮಂಡಲ ಆಯಿತು, ಇದು ದೊಡ್ಡ ಮನೆಯಲ್ಲಿ. ಇವತ್ತು ಆ ಪ್ರದೇಶದಲ್ಲಿ ನೇತ್ರಾವತಿ ನದಿಯ ದಕ್ಷಿಣ ಭಾಗದಲ್ಲಿರುವಂಥ ಕಣ್ವತೀರ್ಥ ಮಠದಲ್ಲಿ ಊರಿನ ಜನರ ಒಂದು ಪ್ರೇರಣೆ ಕಾಣ್ತದೆ. ಅದು ಯಾವುದೇ ಸ್ವಾಮಿಗಳ ಆದೇಶ ಅಂತ ನಾನು ಹೇಳಲಿಕ್ಕೆ ಹೋಗುದಿಲ್ಲ. ಊರಿನ ಜನರ ಪ್ರೇರಣೆ ನಮ್ಮ ಒಂಜಿ ಮೂಲೊಂಜಿ ನಾಗಮಂಡಲ ಮಲ್ಪೋಡು ಅಂತ ಹೇಳ್ಕೊಂಡು ಒಳ್ಳೆ ರೀತಿಯ ಅಲ್ಲಿಯ ಶ್ರಮಿಕ ವರ್ಗದ ಬಂಧುಗಳು ಸೇರಿಕೊಂಡು ಊರ ಪರೂರ ಸಹಕಾರದಿಂದ ವ್ಯವಸ್ಥಿತವಾದಂಥ ನಾಗಮಂಡಲವನ್ನು ಆಯೋಜನೆ ಮಾಡಿದ್ದಾರೆ. ನಾಡಿದ್ದು 22ನೇ ತಾರೀಕು ಮುಂಜಾನೆ ಅಲ್ಲಿ ಸೇವಾದಿಗಳು ಪೂಜ್ಯ ಪೇಜಾವರ ಶ್ರೀಗಳು, ಸುಬ್ರಹ್ಮಣ್ಯ ಶ್ರೀಗಳು ಅವರ ಪಟ್ಟ.